ಒಂದು ವಾರ್ಷಿಕ ಮಹಾಸಭೆಗೆ ಎಲ್ಲವನ್ನ ಏನು ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಏನು ಮಂಡಿಸಬೇಕೋ ನಮ್ಮ ಸೆಕ್ರೆಟರಿಯವರು ಮಂಡಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮದು ಈ ನಮ್ಮ ಕಮಿಟಿ ಬಂದು ಇದು ಐದನೇ ವರ್ಷ, ಇದು ನನ್ನ ಕೊನೆಯ ಒಂದು ವಾರ್ಷಿಕ ಮಹಾಸಭೆ. ಮುಂದಿನ ಜನವರಿಯಲ್ಲಿ ಚುನಾವಣೆ ಬರ್ತದೆ. ಚುನಾವಣೆ ನಂತರ ಮತ್ತೊಂದು ಮತ್ತೊಂದು ಹೊಸ ಕಮಿಟಿ ಎಲ್ಲ ಇರ್ತದೆ. ಈ ಒಂದು ಐದು ವರ್ಷಗಳ ಕಾಲ ನನಗೆ ಎಲ್ಲ ರೀತಿಯಲ್ಲೂ ನಮ್ಮ ನಿರ್ದೇಶಕರಾಗ್ಬೋದು, ನಮ್ಮ ಸದಸ್ಯರುಗಳಾಗ್ಬೋದು, ಸಾಲಗಾರರ ಕ್ಷೇತ್ರದಲ್ಲಾಗ್ಬೋದು, ಎಲ್ಲ ರೀತಿ ನಮಗೆ ಎಲ್ಲರೂ ಸಹಕಾರ ನೀಡಿ ನಮಗೆ ಉತ್ತಮ ರೀತಿಯಲ್ಲಿ ಒಂದು ಸಹಕಾರಿ ಸಂಸ್ಥೆಯನ್ನು ನಡ್ಸ್ಕೊಂಡು ಹೋಗ್ಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ತಮ್ಮೆಲ್ಲ ಸದಸ್ಯರಿಗೆ ನಾನು ವಂದನೆಯನ್ನ ಅರ್ಪಿಸ್ತೀನಿ. ಮತ್ತೆ ಅದೇ ರೀತಿಯಾಗಿ ಈಗ ನಾವು ಕಳೆದ ವರ್ಷ ಡಿ ಸಿ ಸಿ ಬ್ಯಾಂಕ್ ಏನು ನಿರ್ದೇಶಕರು ಅಲ್ಲಿ ಕಮಿಟಿ ಇಲ್ಲದೆ ಇರೋದ್ರಿಂದ ನಾವು ಯಾವುದೇ ರೀತಿ ಕಳೆದ ಅಕ್ಟೋಬರ್ ಸೆಪ್ಟೆಂಬರ್ ಅಕ್ಟೋಬರ್ ಇಂದ ಯಾವುದೇ ರೀತಿಯಾಗಿ ಸಾಲಗಳು ಕೊಡ್ಲಿಕ್ಕೆ ಆಗ್ತಿಲ್ಲ. ಮಹಿಳಾ ಸಂಘಗಳಿಗಾಗ್ಬೋದು, ನಮ್ಮ ಸೊಸೈಟಿಲಿ ಬಹುತೇಕ ತೊಂಬತ್ತೆಂಟರಷ್ಟು ಮಹಿಳಾ ಸಂಘಗಳು ಬಹಳ ಉತ್ತಮ ರೀತಿಯಲ್ಲಿ ಮರುಪಾವತಿಯನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅವ್ರಿಗೆ ಯಾವುದೇ ರೀತಿ ಸಾಲ ಕೊಡ್ಲಿಕ್ಕೆ ಆಗ್ತಿಲ್ಲ. ಇದು ನಮ್ಮ ಕೈಯಲ್ಲಿ ಏನಿಲ್ಲ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿ ಅಲ್ಲಿ ಆಡಳಿತ ಮಂಡಳಿ ಬಂದು ಅಲ್ಲಿ ಚುಕ್ಕಾಣಿ ಹಿಡಿಯೋವರೆಗೂ ನಾವು ಯಾವುದೇ ರೀತಿ ಸಾಲಗಳನ್ನ ಕೊಡಕ್ಕಾಗೋದಿಲ್ಲ. ಆದ್ರಿಂದ ಅಲ್ಲಿವರೆಗೂ ಎಲ್ಲರೂ ಸಹಕರಿಸಿ ಆ, ಆಡಳಿತ ಮಂಡಳಿ ಬರೋವರೆಗೂ ಸಹಕಾರ ನೀಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಬರತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ಇಂದ ಅಲ್ಲಿ ಕಮಿಟಿ ಆಗುವವರೆಗೂ ಆಗೋದಿಲ್ಲ ಅಂತ ಹೇಳಿದ್ರು.
ಎರಡು ದಿವಸ ಆಗ್ತದೆ, ಎರಡು ದಿವಸ ಲೇಟ್ ಆಗ್ತದೆ ಅಷ್ಟೇ.
ಲೇಟ್ ಆಗುತ್ತೆ.
ಅದು ಎಲೆಕ್ಷನ್ ಕಮಿಟಿ ಬಂತು ಅಂದ್ರೆ ಆಮೇಲೆ ಮಾಮೂಲಿಯಾಗಿ ಮಗು.
ಸತೀಶ್ ಅವರೇ, ಸೊಸೈಟಿ ಕೊಡ್ತೀನಿ ಅಂದ್ರೆ ನಮ್ಮ.